ನಮಸ್ಕಾರ ಎಲ್ರಿಗೂ. ವನಿತೆ ಕನ್ನಡ ವಾಹಿನಿಯಲ್ಲಿ ಸುಧಾಮೂರ್ತಿ ಅಮ್ಮ ಅವರು ಬರೆದಿರುವಂತಹ ಯಶಸ್ವಿ ಪುಸ್ತಕ ಪಠಣ ಮೂರನೇ ಸಂಚಿಕೆಗೆ ಎಲ್ಲರಿಗೂ ಆತ್ಮೀಯ ಸ್ವಾಗತ. ಸುಮಿತ್ರಾ ಅಯ್ಯರ್. ಮದ್ರಾಸಿನ ಬಿಸಿಲಿನ ಧಗೆ ಸಹಿಸಲು ಅಸಾಧ್ಯವಾದದ್ದು. ಸಂಜೆ ಬೀಚಿನ ಮೇಲೆ ತಿರುಗಾಡಿದರೆ ಎಷ್ಟು ಚೆನ್ನ ಅನಿಸಿತು ಸುಮಿತ್ರಾಗೆ. ಆದರೆ ಅಂಥ ಚಿಕ್ಕ ಆಸೆ ಸಹಿತ ಅವಳಿಗೆ ಸಾಧ್ಯವಿಲ್ಲ. ಕಾರಣ ಮನೆಯ ಪರಿಸ್ಥಿತಿ. ವೈದ್ಯನಾಥನ್ ಸ್ಕೂಲಿನಲ್ಲಿಯ ಉಪಾಧ್ಯಾಯರು. ಅವರ ಮನೆಯಲ್ಲಿಯ ವಾತಾವರಣ ನೂರಾರು ವರ್ಷ ಹಳೆಯದು. ಆಧುನಿಕ ಗಾಳಿ ಬೀಸಿಯೇ ಇಲ್ಲ. ವೈದ್ಯನಾಥನ್ ಅವರ ತಾಯಿ ವಿಧವೆ ಸೀತಮ್ಮ, ಬಾಲವಿಧವೆ ಅಕ್ಕ ದೇವಮ್ಮ, ಮುಪ್ಪಾಗಿ ಎಂದೋ ಕೈಲಾಸ ಸೇರಬೇಕಾಗಿದ್ದ ಸೋದರತ್ತೆ ಲಕ್ಷ್ಮೀ ಆಂಡಾಳ್ ಇವರು ಸೃಷ್ಟಿಸಿದ ಧರ್ಮದ ಕರ್ಮದ ಸುಭದ್ರ ಕೋಟೆಯೇ ಮನೆ. ಇದರ ತಳಹದಿ ಮೂಢನಂಬಿಕೆಗಳು, ಹಳೆಯ ಕಂದಾಚಾರಗಳು. ಇಂಥ ಕಂಚಿನ ಕೋಟೆಯನ್ನು ಸುಕುಮಾರಿ ಸುಮಿತ್ರಾ ಒಬ್ಬಳೇ ಹೇಗೆ ಒಡೆದಾಳು? ಕೇವಲ ಅಲಾವುದ್ದೀನನ ಅದ್ಭುತ ದೀಪ ಸಿಕ್ಕರೆ ಮಾತ್ರ ಸಾಧ್ಯ. ಸುಮಿತ್ರಾ ಅತ್ಯಂತ ಸುಂದರಿ. ಸಾವಿರ ಜನರಲ್ಲಿ ಎದ್ದು ಕಾಣುವ ರೂಪ. ಗುಲಾಬಿ ಬಣ್ಣ, ಕರಿಯ ಗುಂಗುರು ಕೂದಲು, ತಿದ್ದಿ ತೀಡಿದಂಥ ಮೂಗು, ಅಗಲವಾದ ಸುಂದರ ಕಪ್ಪು ಕಣ್ಣು, ನಕ್ಕಾಗ ಆಳವಾಗಿ ಬೀಳುವ ಸುಂದರ ಗುಳಿ. ಗಂಡಸರು ಏಕೆ, ಹೆಣ್ಣು ಮಕ್ಕಳೂ ಸಹಿತ ಮತ್ತೆ ಮತ್ತೆ ನೋಡಿ ನಲಿಯಬೇಕಾದಂಥ ರೂಪ. ಓದಿನಲ್ಲಿ ಮೇಧಾವಿ, ಅತ್ಯಂತ ಕಠಿಣ ಪರಿಶ್ರಮಿ, ಹಿರಿಯರಲ್ಲಿ ಭಯಭಕ್ತಿ, ಮನೆ ಕೆಲಸದಲ್ಲಿ ತುಂಬು ಚಟುವಟಿಕೆಯವಳು. ಎಲ್ಲ ಹಿರಿಯರು ಇಂಥ ಹುಡುಗಿ ನಮ್ಮ ಸೊಸೆಯಾಗಿ ಇದ್ದರೆ ಎಷ್ಟು ಚೆನ್ನ ಎಂದರೆ ಪ್ರಾಯದ ಬ್ರಹ್ಮಚಾರಿಗಳು ಅವಳನ್ನು ಕನಸಿನ ಕನ್ಯೆ ಎನ್ನುತ್ತಿದ್ದರು. ಆದರೆ ಮನೆಯಲ್ಲಿದ್ದ ಮೂರು ವಿಧವೆಯರು ಸುಮಿ ಎಂದರೆ ವೈದ್ಯನ ಜೀವನದ ಮುಳ್ಳು ಎಂದು ಪರಿಗಣಿಸುತ್ತಿದ್ದರು. ಅದಕ್ಕೆ ಕಾರಣ ಸುಮಿತ್ರಾಳ ಜಾತಕ. ಅವಳ ಜಾತಕದಲ್ಲಿ ಪತಿ ಅಲ್ಪಾಯುಷಿ ಎಂದಿತ್ತು. ಅವಳನ್ನು ಮದುವೆಯಾಗಲು ಯಾರೂ ಬಯಸುತ್ತಿರಲಿಲ್ಲ. ಎಲ್ಲ ಸಂಪ್ರದಾಯದ ಮದುವೆಯಲ್ಲಿ ಜಾತಕ ಎನ್ನುವುದು ಎಷ್ಟು ಮುಖ್ಯ ಎಲ್ಲರಿಗೂ ಗೊತ್ತು. ಅಕಸ್ಮಾತ್ ಯಾರೂ ಜಾತಕ ಕೇಳದಿದ್ದರೂ ಮನೆಯಲ್ಲಿಯ ಹಿರಿಯರು ಸುಮಿತ್ರೆಯ ಜಾತಕದ ರಹಸ್ಯ ಹೇಳಿಬಿಡುತ್ತಿದ್ದರು. ಸುಮಿತ್ರಾ ಮತ್ತು ವೈದ್ಯನಾಥನ್ ಈ ಪ್ರಕರಣಗಳಿಂದ ತುಂಬಾ ನೊಂದುಕೊಂಡಿದ್ದರು. ಯೌವನದಿಂದ, ಮುಖಕಾಂತಿಯಿಂದ, ವಿದ್ಯೆ ಸದ್ಬುದ್ಧಿಗಳಿಂದ ನಳನಳಿಸುತ್ತಿರುವ ಸುಮಿತ್ರಾಳ ಮದುವೆ ಗಣಪತಿಯ ಮದುವೆಯೇ. ಇದರಲ್ಲಿ ಅವಳದೇನು ತಪ್ಪು? ಅನೇಕ ವೇಳೆ ಅವಳ ಜಾತಕವನ್ನು ಬದಲಿಸುವ ವಿಚಾರವಿದ್ದರೆ ಮನೆಯಲ್ಲಿಯ ಹಿರಿಯರು ಲೋ ವೈದ್ಯಾ, ನನ್ನ ಬವಣೆಯನ್ನು ನೀನು ನೋಡಿಲ್ವೇ? ಸಾಕು, ಅವಳು ಕುಮಾರಿಯೇ ಇರಲಿ, ನನ್ನಂತೆ ಬೇಡ ಎಂದು ದೇವಮ್ಮ ತಲೆಯ ಮೇಲೆ ಸೆರಗು ಎಳೆದುಕೊಂಡು ಕಣ್ಣೀರು ಹಾಕುವರು. ಸುಮಿತ್ರಾಳ ತಾಯಿ ಜಯಮ್ಮ ಮೌನ ಪ್ರೇಕ್ಷಕರು. ಹೌದು ಅನ್ನಲಾರರು, ಇಲ್ಲ ಅನ್ನಲಾರರು. ಈಗಾಗಲೇ ಮದ್ರಾಸಿನಲ್ಲಿ ಇವರ ನೆಂಟರಲ್ಲಿ ಈ ಜಾತಕ ಪ್ರಸಿದ್ಧವಾಗಿತ್ತು. ಯಾವ ವಿದ್ಯಾವಂತ ತರುಣನೂ ನನಗೆ ಇದರಲ್ಲಿ ನಂಬಿಕೆ ಇಲ್ಲ, ನಾನು ಇವಳನ್ನು ಮದುವೆಯಾಗುತ್ತೇನೆ ಎಂದು ಮುಂದೆ ಬರಲಿಲ್ಲ. ಸುಮಿತ್ರಾಳಿಗೆ ಅವಳಿ ಇಬ್ಬರು ತಂಗಿಯರಿದ್ದು ಇನ್ನೂ ಹತ್ತು ವರ್ಷ ಚಿಕ್ಕವರು ಇದ್ದುದರಿಂದ ಅವರ ಮದುವೆಯ ಪ್ರಶ್ನೆ ಬಂದಿರಲಿಲ್ಲ. ಇಂಥ ನಿರಾಶೆಯ ಕಾರ್ಮುಗಿಲಲ್ಲಿ ಒಂದೇ ಮಿಂಚಿನ ಬಳ್ಳಿ ಎಂದರೆ ಸುಮಿತ್ರಾ ಓದಿನಲ್ಲಿ ಮುಂದು. ಪ್ರಾಯಶಃ ತನ್ನ ಪತಿಯನ್ನು ತಾನೇ ಹುಡುಕಿಯಾಳು ಎನ್ನುವ ದೂರದ ಆಸೆ. ಆದರೆ ಅದು ಮದ್ರಾಸಿನಲ್ಲಿ ಸಾಧ್ಯವಿಲ್ಲ. ಸಾಯಂಕಾಲ ಮನೆಗೆ ಬೇಗ ಬರದಿದ್ದರೆ ಈ ಮುದುಕಿಯರು ಹಗರಣವನ್ನೇ ಮಾಡುತ್ತಿದ್ದರು. ಸುಮಿತ್ರಾ ಟಾಟಾ ವಿಜ್ಞಾನ ಸಂಸ್ಥೆಗೆ ಪಿ ಹೆಚ್ ಡಿಗೆ ಅಪ್ಲೈ ಮಾಡಿದ್ದಳು. ಎಂ ಎಸ್ ಸಿ ಯಲ್ಲಿ ಅವಳ ಹಿತೈಷಿ ಪ್ರಾಧ್ಯಾಪಕರಾದ ಡಾ. ಕೇಶವನ್ ಅಭಿಪ್ರಾಯ ಕೇಳಿದಾಗ ಸುಮಿತ್ರಾ ಟಾಟಾ ವಿಜ್ಞಾನ ಸಂಸ್ಥೆ ಎಂದರೆ ಸರಸ್ವತೀ ಮಂದಿರ. ಅಲ್ಲಿ ಸಿಕ್ಕರೆ ಖಂಡಿತಾ ಮಾಡು ಎಂದು ಆಶೀರ್ವದಿಸಿದ್ದರು. ಅವಳ ಸಂದರ್ಶನ ಚೆನ್ನಾಗಿಯೇ ಆದರೂ ಪರಿಣಾಮ ತಿಳಿದಿರಲಿಲ್ಲ. ಬೇಸಿಗೆಯ ಕೊನೆಯಲ್ಲಿ ಸಂಯಮಿಯಾದ ಸುಮಿತ್ರಾ ಅಶಾಂತಿಯಿಂದ ತೊಳಲಿದಳು. ಕೊನೆಗೂ ಕಾಗದ ಬಂದಿತು. ಸುಮಿತ್ರಾಗೆ ಪಿ ಹೆಚ್ ಡಿಗೆ ಸೀಟು ಸಿಕ್ಕಿರಲಿಲ್ಲ. ಮದುವೆಯ ಪ್ರಯತ್ನದಲ್ಲಿ ನಿರಾಶೆ ಹೊಂದಿದ ಸುಮಿತ್ರಾ ತನ್ನ ವಿದ್ಯಾಬಲದ ಮೇಲೆ ಬದುಕಿದ್ದಳು. ಇದೊಂದು ಸೋಲು ಅವಳ ಆತ್ಮವಿಶ್ವಾಸವನ್ನೇ ಕುಗ್ಗಿಸಿತು. ದುಃಖವು ಕಟ್ಟೆ ಒಡೆದು ಹನಿಯ ರೂಪ ತಳೆದು ನಂತರ ಧಾರಾಕಾರವಾಗಿ ಅವಳ ಸುಂದರವಾದ ಕೆನ್ನೆಗಳ ಮೇಲೆ ಧುಮುಕಿದವು. ಈ ಕಂಬನಿಗಳು ಅವಳ ನೂರಾರು ನಿರಾಶೆಯ ಪ್ರತೀಕವಾಗಿದ್ದವು. ಡಾ. ಕೇಶವನ್ ಅವಳನ್ನು ಸಮಾಧಾನಪಡಿಸುತ್ತಾ. ಸುಮಿತ್ರಾ, ಇದೇನು ಜಗತ್ತಿನ ಕೊನೆಯಲ್ಲ. ನಿನ್ನ ಬುದ್ಧಿಯಿಂದ ಪರಿಶ್ರಮದಿಂದ ಮದ್ರಾಸ್ ವಿಶ್ವವಿದ್ಯಾನಿಲಯದಿಂದ ಪಿ ಹೆಚ್ ಡಿ ಮಾಡಬಹುದು ಎಂದು ಹೇಳಿದರು. ಮತ್ತೆ ಮನಸ್ಸನ್ನು ಗಟ್ಟಿ ಮಾಡಿಕೊಳ್ಳುತ್ತಾ ಸರ್, ನಾಳೆ ಏಳು ಗಂಟೆಗೆ ಬರಲೇ ಎನ್ನುತ್ತಾ ಎದ್ದು ನಿಂತಳು. ಅವಳು ಹೋದ ದಿಕ್ಕನ್ನೇ ನೋಡುತ್ತಾ ಡಾ. ಕೇಶವನ್ ಇನ್ಸ್ಟಿಟ್ಯೂಟ್ ಪಡೆಯದದ್ದನ್ನು ನಾನು ಪಡೆದೆ. ಇಂಥ ವಿದ್ಯಾರ್ಥಿ ಸಿಗುವುದು ನಿಜಕ್ಕೂ ಅಪರೂಪ. ಆದರೆ ಸಂದರ್ಶನದ ಅಲ್ಪ ವೇಳೆಯಲ್ಲಿ ನಿಜವಾದ ಗುಣ, ಬುದ್ಧಿ ತಿಳಿಯುವುದು ಕಠಿಣ. ಅಲ್ಲದೆ ಸುಮಿತ್ರಾ ನಾಚಿಕೆಯ ಹುಡುಗಿ. ಪ್ರಾಯಶಃ ಸಂದರ್ಶನದ ವೇಳೆಯಲ್ಲಿ ಸರಿ ಮಾಡಿರಲಿಕ್ಕಿಲ್ಲ ಎಂದುಕೊಂಡರು. ಈ ಕಥೆಯ ಮೂರು ನಾಯಕಿಯರಾದ ಸುಮಿತ್ರಾ ಅಯ್ಯರ್, ಉತ್ತರಾ ರಾವ್, ಜಾನಕಿ ಪರಾಂಜಪೆ ಮತ್ತು ನಾಯಕರಾದ ಸುಬ್ಬರಾವ್, ಅರವಿಂದ ಶಹಾ ಜೀವನದ ಬೇರೆ ಬೇರೆ ಸಮಾಜದ, ಆರ್ಥಿಕ ವರ್ಗದ, ಭಾಷೆಯ, ಜಾತಿಯ ಅಂತರವಿದ್ದರೂ ಒಂದೇ ಸಾಮಾನ್ಯವಾದ ಗುಣದ ಮುಂದೆ ಓದುವ ತವಕದ ವಿದ್ಯೆಯ ಪ್ರೀತಿ, ಅದಕ್ಕಾಗಿ ಮನೆ, ಮಠ, ಬಂಧು ಬಾಂಧವರನ್ನು ಬಿಟ್ಟು ಪರಸ್ಥಳಕ್ಕೆ ಬಂದು ನಿಲ್ಲುವ ಛಲ, ನಿಂತ ಮೇಲೆ ಸಾಧಿಸುವ ಹಂಬಲದವರು. ಇವರ ಹೋರಾಟವೇ ಮುಂದಿನ ಕಥೆ. ಉತ್ತರಾ ಸೂಟ್ಕೇಸಿಗೆ ಸಾಮಾನು ತುಂಬುತ್ತಿದ್ದಳು. ಕಾಮಾಕ್ಷಿ ಕೊಟ್ಟ ರೇಷ್ಮೆ ಸೀರೆ, ಒಡವೆಗಳನ್ನು ಬದಿಗಿರಿಸಿದಳು. ಕೇವಲ ಹತ್ತು ಸೀರೆ, ಪುಸ್ತಕಗಳು ಮತ್ತು ಒಂದು ಹೋಲ್ಡಾಲ್ ಮಾತ್ರ ಅವಳ ಸಾಮಾನು. ಕಾಮಾಕ್ಷಿ ಕೋಪದಿಂದ ಕೆಂಡವಾದರು. ಉತ್ತರಾ, ಬೆಂಗಳೂರಿನಲ್ಲಿ ನಮಗೆ ಅನೇಕ ಸ್ನೇಹಿತೆಯರು ಇದ್ದಾರೆ. ನೀನು ಸನ್ಯಾಸಿಯ ತರಹ ಹೋದರೆ ನಮ್ಮ ಸ್ಟೇಟಸ್ ಏನು? ಮಮ್ಮಿ, ನಾನು ವಿದ್ಯಾರ್ಥಿ. ಓದುವುದು ನನ್ನ ಕೆಲಸ. ನಾನು ಎಲ್ಲಿಯೂ ಹೋಗುವುದಿಲ್ಲ.
ರಾಮಾರಾವು ತಮ್ಮದೇ ಆದ ಸಂಭ್ರಮದಲ್ಲಿ ಇದ್ದರು. ತಮ್ಮ ವಂಶದ ಪರಂಪರೆಯಂತೆ ಮೇಧಾವಿ ಮೊಮ್ಮಗಳ ಬೀಳ್ಕೊಡುಗೆಯಲ್ಲಿ ತೊಡಗಿದರು. ವೆಂಕಟೇಶರಾವುಗೆ ವೇಳೆ ಸಿಗುವುದು ತೀರಾ ಕಡಿಮೆ ಆದರೂ ತಾವು ಕಲಿತ ಕಾಲೇಜಿಗೆ ಮಗಳು ಪ್ರಥಮವಾಗಿ ಹೋಗುತ್ತಿದ್ದಾಳೆ. ತಾವು ಹೋದರೆ ಒಳಿತು ಅಲ್ಲದೆ ತಮ್ಮ ತಂದೆಯೂ ಬಿಡುವುದಿಲ್ಲ. ಹಾಗೆಯೇ ಆಫೀಸಿನ ಕೆಲಸವನ್ನು ಮಾಡಿದರೂ ಆಯಿತು ಎಂದುಕೊಂಡರು. ದೇವರಿಗೆ ತಲೆಬಾಗಿ ಮೌನವಾಗಿ ಉತ್ತರಾ ಅಜ್ಜನಿಗೆ ನಮಸ್ಕರಿಸಿದಳು. ಮಗೂ, ನಮ್ಮ ಮನೆಯಲ್ಲಿ ಎಲ್ಲರೂ ಅಲ್ಲಿಯೇ ಓದಿದವರು. ಮೇಧಾವಿಗಳೆಂದೇ ಹೆಸರಾಗಿದ್ದಾರೆ. ನೀನು ಅದಕ್ಕೆ ಕಳಂಕ ತರಬೇಡ. ನೀನು ಅಂಥವಳಲ್ಲ ನನಗೆ ಗೊತ್ತು. ಆದರೂ ಅಜ್ಜಾ, ನೀನು ಅದರ ಕಾಳಜಿ ಮಾಡಬೇಡ. ದೇವರು ನಿನಗೆ ಒಳ್ಳೆಯದು ಮಾಡಲಿ. ಇದೇ ರೀತಿ ಎಲ್ಲ ತಾಯಿ ತಂದೆಯರು ಇಂದು ತಮ್ಮ ಮಕ್ಕಳಿಗೆ ಹರಸುತ್ತಿರಬಹುದು. ಉತ್ತರಾ ಇನ್ಸ್ಟಿಟ್ಯೂಟ್ ಬ್ಯಾಂಕಿನಲ್ಲಿ ಆಗಲೇ ಐವತ್ತು ಸಾವಿರ ರೂಪಾಯಿ ಇಟ್ಟಿದ್ದೇನೆ. ನಿನ್ನ ಹೆಸರಿನಲ್ಲಿಯೇ ಇದೆ. ಬೇಕಾದಾಗ ಬೇಕಾದಷ್ಟು ತೆಗೆ. ಕಾಮಾಕ್ಷಿ ಹೇಳಿದಾಗ ಮಮ್ಮಿ, ನನ್ನ ಸ್ಕಾಲರ್ಶಿಪ್ ನನಗೆ ಸಾಕಾಗಬಹುದು. ಅವಳ ಅಜ್ಞಾನಕ್ಕೆ ಮರುಗಿ ತಂದೆ ಇರಲಿ ಹಣವೇನು ಕೊಳೆಯುವುದಿಲ್ಲ. ಉತ್ತರಾ ಮನೆಯಿಂದ ಪೋರ್ಟಿಕೋಗೆ ಬಂದಳು. ಅವಳು ಮೊದಲನೆಯ ಸಲ ಮನೆಯಿಂದ ಹೊರಗೆ ಹೋಗುತ್ತಿದ್ದಾಳೆ. ಆತಂಕದ ಮನದಿಂದ ಹಕ್ಕಿ ಗೂಡನ್ನು ಬಿಟ್ಟು ಸ್ವಚ್ಛವಾದ ನೀಲಾಕಾಶದಲ್ಲಿ ಹಾರಾಡಲಿದೆ. ಈವರೆಗೆ ತನ್ನ ಗೂಡಾದ ಲಕ್ಷ್ಮೀನಿವಾಸವನ್ನು ತಿರುಗಿ ನೋಡಿದಳು. ಕಂಬನಿ ತುಂಬಿದಳು. ಉತ್ತರಾ ತಂದೆಯೊಂದಿಗೆ ವಿಮಾನ ಏರಿದಳು. ಇನ್ಸ್ಟಿಟ್ಯೂಟ್ ಅವಳ ಜೀವನದಲ್ಲಿ ದೊಡ್ಡ ಬಿರುಗಾಳಿಯನ್ನೇ ತರಲಿದೆ ಎಂದು ತಿಳಿಯದೆ ಮುದದಿಂದ ಮುಂಬರುವ ದಿನಗಳನ್ನು ನೆನೆಯುತ್ತಿದ್ದಾಳೆ. ಸುಬ್ಬಣ್ಣ ಬೇಗನೆ ಎದ್ದು ನಲ್ಲಿಯ ನೀರು ತುಂಬಲು ಹೋದಾಗ ಗೌರಮ್ಮ ಅವನನ್ನು ತಡೆದರು. ಮಗೂ, ಇಂದು ಬೇಡ. ಇಂದು ನೀನು ದೊಡ್ಡ ಓದು ಓದಲಿಕ್ಕೆ ಹೋಗುತ್ತಿ. ಆದರೂ ಸುಬ್ಬಣ್ಣ ಬಿಡಲಿಲ್ಲ. ತನ್ನ ಕೆಲಸ ಮುಗಿಸಿ ಬಂದಾಗ ರಾಜಣ್ಣ ದೇವರ ಪೂಜೆ ಮುಗಿಸಿ ಪ್ರಸಾದ ಹಿಡಿದು ನಿಂತಿದ್ದರು. ಬಡತನದಲ್ಲಿ ಅಂತಃಕರಣಕ್ಕೆ ಪ್ರೀತಿಗೆ ಬರಗಾಲವಿಲ್ಲ. ಇದ್ದುದರಲ್ಲಿಯೇ ಪಾಯಸ, ಚಿತ್ರಾನ್ನದ ಅಡುಗೆ ಮಾಡಿ ಮಗನಿಗೆ ಪ್ರೀತಿಯಿಂದ ಉಣಬಡಿಸಿದರು. ಆತುರದಿಂದ ಸುಬ್ಬಣ್ಣನಿಗೆ ಊಟವೇ ಹೋಗದು. ಹಿಂದಿನ ದಿನವೇ ತನ್ನ ಬಟ್ಟೆಯನ್ನು ಒಗೆದು ದಿಂಬಿನ ಕೆಳಗೆ ಇಟ್ಟಿದ್ದ. ಅದುವೇ ಅವನ ಇಸ್ತ್ರಿ. ಮೊದಲು ದೇವರಿಗೆ ನಂತರ ತಾಯಿಗೆ ನಮಸ್ಕಾರ ಮಾಡಿದ. ತುಂಬು ಹೃದಯದಿಂದ ಗೌರಮ್ಮ ಮಗೂ ನಿನ್ನ ಆಸೆಗಳೆಲ್ಲ ಫಲಿಸಲಿ. ಸುಬ್ಬಣ್ಣ ಕಾಲ್ನಡಿಗೆಯಿಂದ ಗೆಲುವಿನಿಂದ ಇನ್ಸ್ಟಿಟ್ಯೂಟ್ಗೆ ನಡೆದ. ವಠಾರದಲ್ಲಿ ಅನೇಕರು ಅಸೂಯೆಯಿಂದ ನೋಡಿದರು. ಅರವಿಂದ ಬೆಂಗಳೂರಿನ ಯಶವಂತಪುರ ಸ್ಟೇಷನ್ನಿನಲ್ಲಿ ನಿಂತುಕೊಂಡು ಬೆನ್ನನ್ನು ನೀವಿಕೊಂಡ. ಬೆನ್ನು ಬಿಲ್ಲಿನಂತೆ ಬಾಗಿದ ಅನುಭವ. ಖಾನಾಪುರನಿಂದ ಬೆಂಗಳೂರು ಪ್ರವಾಸ ಅವನಿಗೆ ಹಣ್ಣು ಮಾಡಿತ್ತು.
ಕಾನಪುರ ದಿಲ್ಲಿ ಬೆಂಗಳೂರು ಎರಡನೇ ದರ್ಜೆಯಲ್ಲಿ ರಿಸರ್ವೇಶನ್ ಮಾಡಿಸಿದ್ದ. ಸ್ಟೇಷನ್ಗೆ ಕಳಿಸಲು ತಂದೆ ಮತ್ತು ಮುದಿ ಸೋದರತ್ತೆ ಬಂದಿದ್ದರು. ಮಗನನ್ನು ಸಂಪೂರ್ಣವಾಗಿ ಅರಿಯದಿದ್ದರೂ ಎಲ್ಲರಿಗಿಂತ ಭಿನ್ನ ಆದರೆ ನೇರ ಮಾತಿನ ಪ್ರಾಮಾಣಿಕ ಎಂದು ತಂದೆಗೆ ಗೊತ್ತು. ಪ್ರಾಯಶಃ ಮೇಧಾವಿತನ ಮತ್ತು ಚಿಂತನಶೀಲತೆಯೇ ಅವನನ್ನು ಅವ್ಯವಹಾರಿಯಾಗಿ ಮಾಡೀತೇ ಎಂದು ನೊಂದರು. ಆದರೆ ಅರವಿಂದ ತಿಳಿದಂತೆ ಜಗತ್ತು ಇಲ್ಲ. ಈ ಕಾಠಿಣ್ಯ ಸಂಸಾರದಲ್ಲಿ ಮುಳುಗಿದವನಿಗೆ ಅದರ ರೀತಿನೀತಿಗಳೆಲ್ಲ ಗೊತ್ತು. ತಮ್ಮಿಂದ ದೂರ ಹೋಗುವ ಮಗನಿಗೆ ಎರಡು ಉಪದೇಶದ ಮಾತುಗಳನ್ನು ಹೇಳಬೇಕೆನಿಸಿದರೂ ಹೇಳಲಾಗಲಿಲ್ಲ ಸೇಠ್ ಚಾಂದ್ಮಲ್ರಿಗೆ. ಅದು ಉದ್ವೇಗವೋ, ಆತಂಕವೋ, ಅಗಲಿಕೆಯ ದುಃಖವೋ ಅವರನ್ನು ಬಂಧಿಸಿತ್ತು. ಅರವಿಂದ ಇದಾವ ಅರಿವಿಲ್ಲದೆ ತನ್ನ ಬರ್ತ್ ಹುಡುಕುತ್ತಿದ್ದ. ಸೋದರತ್ತೆ ಮಗೂ, ಕಾಣದ ದೇಶಕ್ಕೆ ಹೋಗುತ್ತೀ. ಅಲ್ಲಿಯ ಹಾಲು ನೀರು ಹೇಗೋ ಏನೋ. ಅಂಥದ್ದು ಕಲಿತು ಮಾಡುವುದಾದರೂ ಏನು? ನಿಮ್ಮಪ್ಪನನ್ನು ನೋಡು, ಎಷ್ಟೊಂದು ವ್ಯವಹಾರ ಮಾಡುತ್ತಾರೆ. ಅವನೇನು ನಿನ್ನ ತರಹ ಪರದೇಶಕ್ಕೆ ಹೋಗಿದ್ದನೇ? ಚಾಂದ್ಲಾಲ್ರು ತಡೆದು ಮಾಯಿ, ಸರಸ್ವತಿ ಅವನಿಗೆ ಒಲಿದಿದ್ದಾಳೆ, ಕಲಿಯಲಿ ಬಿಡು. ಅರವಿಂದ ಒಂದು ಮಾತು. ಜಗತ್ತನ್ನು ನೇರ ಎಂದು ತಿಳಿಯಬೇಡ. ಬೆಂಗಳೂರಾಗಲಿ ಕಾನಪುರವಾಗಲಿ ಸ್ಥಳ ಬೇರೆಯಾಗಬಹುದು, ಜನರು ಜನರೇ. ಸಾವಧಾನದಿಂದ ವ್ಯಾವಹಾರಿಕವಾಗಿ ಯೋಚಿಸು. ಹಣದ ತೊಂದರೆ ಮಾಡಿಕೊಳ್ಳಬೇಡ. ಪ್ರತಿ ತಿಂಗಳು ಸಾವಿರ ರೂ. ಕಂಠ ತುಂಬಿ ಬಂತು. ತಾಯಿಯಿಲ್ಲದ ಮಗು, ಮನೆಯಲ್ಲಿ ಎಲ್ಲರ ವಿರೋಧ ಕಟ್ಟಿಕೊಂಡಿದ್ದಾನೆ. ಪ್ರಾಯಶಃ ಶಾಂತಿಬೆನ್ ಇಂದು ಇದ್ದರೆ ಏನಾಗುತ್ತಿತ್ತೋ? ರೈಲು ಹೊರಟಿತು. ತಮ್ಮಿಂದ ದೂರ ಹೋಗುತ್ತಿರುವ ಮಗ, ಅವನನ್ನು ಹೊತ್ತ ರೈಲು. ಚಾಂದ್ಮಲ್ಲರು ದುಃಖದಿಂದ ನೋಡಿದರು. ಮುದುಕಿಯೊಬ್ಬಳು ಹೊರೆ ಸಾಮಾನಿನೊಂದಿಗೆ ಪ್ಯಾಸೇಜ್ನಲ್ಲಿ ಕುಳಿತು ಎಲ್ಲರಿಗೂ ಅಂಗಲಾಚಿ ಬರ್ತ್ ಕೇಳಿದಳು. ಸಹ ಪ್ರಯಾಣಿಕರು ಮಾಯಿ, ಇದು ರಿಸರ್ವೇಶನ್ ಕಂಪಾರ್ಟ್ಮೆಂಟು. ತಿಂಗಳ ಮೊದಲೇ ನಾವು ಸಾಲಿನಲ್ಲಿ ನಿಂತು ಟಿಕೆಟು ತೆಗೆದಿದ್ದೇವೆ. ನಿನ್ನನ್ನು ಒಬ್ಬಳೇ ಕಳಿಸುವವರಿಗೆ ತಲೆ ಸರಿಯಿಲ್ಲ ಎಂದರು. ಟಿ. ಸಿ. ಬಂದು ನಿರ್ದಾಕ್ಷಿಣ್ಯವಾಗಿ ಅವಳಿಗೆ ಹೊರಗೆ ಹೋಗಲು ಹೇಳಿದ. ಅರವಿಂದನಿಗೆ ತಡೆಯದಾಯಿತು. ಟಿ. ಸಿ ಸರ್, ಅವಳಿಗೆ ಸಿಟ್ಟಿಂಗ್ ಆದರೂ ಕೊಡಿ. ನಿಮಗೆ ಆ ಮುದುಕಿಯ ಮೇಲೆ ಅಷ್ಟೊಂದು ಕನಿಕರವಿದ್ದರೆ ನಿಮ್ಮ ಬರ್ತ್ ಅವಳಿಗೆ ಕೊಡಿರಿ. ಅರವಿಂದ ಮರು ಮಾತನಾಡದೆ ತನ್ನ ಬರ್ತ್ ಅವಳಿಗೆ ಕೊಟ್ಟು ತಾನು ಸಿಟ್ಟಿಂಗ್ನಲ್ಲಿ ಕುಳಿತೇ ಬೆಂಗಳೂರಿಗೆ ಬಂದ. ಮುದುಕಿ ಲಕ್ಷ ಲಕ್ಷ ಧನ್ಯವಾದಗಳನ್ನು ಹೇಳಿದಳು. ಆದರೆ ಬೆನ್ನು? ರೈಲ್ವೆ ಸ್ಟೇಷನ್ನಿನ ಹೊರಗೆ ಬಂದು ರಿಕ್ಷಾ ಎಂದು ಅರವಿಂದ ಕೈವೀಸಿದ.
ಜಾನಕಿಯ ಪ್ರವಾಸ ಎಂದಿನಂತೆ ಸುಖಕರವಾಗಿತ್ತು. ಉಳಿದವರಂತೆ ಆನಂದವೂ ಇಲ್ಲ ಉದ್ವೇಗವೂ ಇಲ್ಲ. ಎಂದಿನಂತೆ ರಜೆ ಕಳೆದು ಬೆಂಗಳೂರಿಗೆ ಹೋಗುವಂತೆ ಅನಿಸಿತು. ಆದರೆ ಈ ಬಾರಿ ತಾಯಿ ತಂದೆಯರು ವ್ಯಾಕುಲಗೊಂಡಿದ್ದರು. ಜಾನಕಿ ಜಾನಿ ತನ್ನ ಮುಂದಿನ ಪ್ಲಾನ್ ವಿವರವಾಗಿ ಹಿಂದಿನ ರಾತ್ರಿ ಮಾತಾಡಿದ್ದಳು. ನಾನು ಎಂ. ಇ. ಮುಗಿಸಿ ಅಮೆರಿಕಾಕ್ಕೆ ಹೋಗುವ ವಿಚಾರವಿದೆ ಎಂದಾಗ ವಿಚಾರವಲ್ಲ ಅದನ್ನು ಈ ಜಾನಕಿ ಮಾಡುವಳೇ ಎಂದು ಅನಿಸಿತ್ತು. ರೈಲ್ವೆ ನಿಲ್ದಾಣದಲ್ಲಿ ಮೌನವಾಗಿ ನಿಂತ ತಾಯಿಯನ್ನು ನೋಡಿ ಜಾನಕಿ. ಆಯಿ, ನೀನು ಕಾಳಜಿ ಮಾಡಬೇಡ. ನಾನು ಎಲ್ಲವನ್ನೂ ಸಂಭಾಳಿಸುತ್ತೇನೆ. ಇನ್ನು ನೀವು ಹಣ ಕಳಿಸಬೇಡಿರಿ. ನನಗೆ ಎಂ. ಇ. ದಲ್ಲಿ ಸ್ಕಾಲರ್ಶಿಪ್ ಬರುತ್ತದೆ. ಹಣದ ಸ್ವಾತಂತ್ರ್ಯ ನಿಜವಾದ ಸ್ವಾತಂತ್ರ್ಯ. ಇದು ಮೀರಾಗೆ ತಿಳಿಯದೆ.
ಏನೋ ನೆನಪಾದಂತೆ ಡಾಕ್ಟರ್ ಪರಾಂಜಪೆ ಹೇಳಿದರು.
ಜಾನಿ, ನನ್ನ ಸ್ನೇಹಿತ ಪ್ರಕಾಶ್ ಆಪ್ಟೆ ಈಗ ಬೆಂಗಳೂರಿಗೆ ಬಂದಿದ್ದಾನಂತೆ. ಮಿಲ್ಟ್ರಿಯಲ್ಲಿ ಇಂಜಿನಿಯರ್ ಇದ್ದಾನೆ. ನಿನಗೆ ನೆನಪಿದೆಯೋ ಇಲ್ಲವೋ ನೀನು ಚಿಕ್ಕವಳಿದ್ದಾಗ ನಮ್ಮ ಮನೆಗೆ ಬರ್ತಿದ್ದ. ಇಲ್ಲ ನಾನಾ. ಇರಲಿ ಅವನ ವಿಳಾಸ ಇಲ್ಲಿದೆ ತಗೋ. ನೀನು ವೇಳೆ ಆದಾಗ ಹೋಗಿ ಬಾ. ಜಾನಕಿ ಪ್ರಕಾಶ್ ಆಪ್ಟೆಯನ್ನು ಮರೆತಿರಬಹುದು. ಆದರೆ ಮೀರಾ ಮರೆತಿಲ್ಲ. ಅವರ ಪತ್ನಿ ಸುಶೀಲಾಬಾಯಿ ಎಂದೂ ಇವರ ಮನೆಯ ನೀರನ್ನು ಕುಡಿಯುತ್ತಿರಲಿಲ್ಲ. ಅತೀ ಮಡಿವಂತಿಕೆಯವಳು. ಈಗ ಬದಲಿಯಾಗಿರಬಹುದೇನೋ? ರೈಲು ಹೊರಟಿತು. ತಮ್ಮ ಮಗಳ ಮುಂದಿನ ಭವಿಷ್ಯ, ವಿವಾಹದ ಬಗ್ಗೆ ಯೋಚಿಸುತ್ತಾ ತಾಯಿ ತಂದೆ ಹೊರಗೆ ಬಂದರು. ವಿದ್ಯಾರ್ಥಿ ಜೀವನ. Those were the days my friend, I thought they will never end. ಓ ಗೆಳತಿ, ಎಷ್ಟು ಸುಂದರವಾಗಿತ್ತು ಆ ದಿನಗಳು. ನನಗಾಗ ಅನಿಸಿತು ಇದು ಮುಗಿಯಲಾರದ ಕನಸುಗಳೆಂದು. ಇಲ್ಲಿಗೆ ಈ ಸಂಚಿಕೆ ಪೂರ್ಣ. ಧನ್ಯವಾದಗಳು. ರಾಧೇ ಕೃಷ್ಣ.